ಉಳಿದಿರುವ ಉಪ್ಪಿಟ್ಟಿನಲ್ಲಿ ತಾಲಿಪಟ್ಟು ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಒಂದು ಪ್ಲೇಟ್ ಉಳಿದಿರುವ ಉಪ್ಪಿಟ್ಟು, ಮುಕ್ಕಾಲು ಕಪ್ ಅಕ್ಕಿ ಹಿಟ್ಟು, ಒಂದು ತುರಿದ ಕ್ಯಾರೆಟ್, ಒಂದು ಸಣ್ಣಗೆ ಹೆಚ್ಚಿರುವ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಒಂದು ಸಣ್ಣಗೆ ಹೆಚ್ಚಿದ ಹಸಿಮೆಣಸಿನಕಾಯಿ, ಒಂದು ಚಮಚ ಜೀರಿಗೆ, ತಟ್ಟಲು ಬೇಕಾಗುವಷ್ಟು ಎಣ್ಣೆ, ಅರ್ಧ ಚಮಚ ಉಪ್ಪು. ಒಂದು ಬೌಲಿಗೆ ಉಪ್ಪಿಟ್ಟನ್ನು ಹಾಕಿಕೊಂಡು ತುರಿದ ಕ್ಯಾರೆಟ್, ಈರುಳ್ಳಿ, ಜೀರಿಗೆ, ಉಪ್ಪು, ಹಸಿಮೆಣಸಿನಕಾಯಿ, ಕಾಯಿ ತುರಿ, ಅಕ್ಕಿ ಹಿಟ್ಟನ್ನು ಹಾಕಿಕೊಂಡು ಚೆನ್ನಾಗಿ ಕಲಸಿಟ್ಟುಕೊಳ್ಳಿ. ಹೋಳಿಗೆ ಸೀಟ್ ಮೇಲೆ ಚೆನ್ನಾಗಿ ಎಣ್ಣೆ ಸವರಿ ಒಂದೊಂದೇ ಉಂಡೆಗಳನ್ನು ಮಾಡಿಕೊಂಡು ತಾಲಿಪಟ್ಟನ್ನು ಗುಂಡಗೆ ತೆಳ್ಳಗೆ ತಟ್ಟಿಕೊಳ್ಳಿ. ತಟ್ಟಿದ ನಂತರ ಕಾದ ಹಂಚ ಮೇಲೆ ತಾಲಿಪಟ್ಟನ್ನು ಹಾಕಿ ಎರಡೂ ಬದಿಯೂ ಚೆನ್ನಾಗಿ ಕೆಂಪಗೆ ಬೇಯಿಸಿಟ್ಟುಕೊಳ್ಳಿ. ಬೆಂದ ನಂತರ ಪ್ಲೇಟಿಗೆ ಹಾಕಿ ಬೆಣ್ಣೆ ಅಥವಾ ಚಟ್ನಿ ಚಟ್ನಿ ಪುಡಿಯೊಂದಿಗೆ ಉಪ್ಪಿಟ್ಟಿನ ತಾಲಿಪಟ್ಟು ಸವಿಯಿರಿ.